ಉಡುಪಿ ಗ್ರಾಮೀಣ ಬಂಟರ ಸಂಘದ ಸಭಾಭವನ ನಿರ್ಮಾಣ ಮತ್ತು ಡೆವಲಪ್‌ಮೆಂಟ್ ಕಮಿಟಿ ಚಾರಿಟೇಬಲ್ ಟ್ರಸ್ಟ್ ಇದರ ಡಿಜಿಟಲ್ ಲಿಟರೆಸಿ ಅಡ್ವಾನ್ಸ್ಡ್ ಕಂಪ್ಯೂಟರ್ ಟ್ರೆöÊನಿಂಗ್ ಪ್ರೋಗ್ರಾಮ್ ಹದಿಮೂರನೇ ಬ್ಯಾಚ್ನ ಪ್ರಮಾಣಪತ್ರ ವಿತರಣಾ, ಹದಿನಾಲ್ಕನೇ ಬ್ಯಾಚ್ನ ಓರಿಯೆಂಟೇಷನ್ ಇಂದು ಮಣಿಪುರದ ಕುಂತಾಳ್ ನಗರದ ಸ್ಕಿಲ್ ಡೆವಲಪ್‌ಮೆಂಟ್ ಸೆಂಟರ್ನಲ್ಲಿ ನಡೆಯಿತು. ಕಾಪು ತಾಲೂಕಿನ ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಕೆಎಎಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ, ಪ್ರೆಸಿಡೆಂಟ್ ಪಡುಬಿದ್ರಿ ಬಂಟರ ಸಂಘ ಇವರು ಪ್ರಮಾಣಪತ್ರ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮಿಸ್ ಗಾಯತ್ರಿ ಉಪಾಧ್ಯಾಯ, ಡಾಕ್ಟರ್ ಎಚ್ ಬಿ ಶೆಟ್ಟಿ ಉಪಸ್ಥಿತರಿದ್ದು, ಕಾರ್ಯಕ್ರಮ ಸಂಯೋಜಕರಾದ ವಿಜಿತ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಸ್ಥಾಪನೆಯಾಗಿ ಎರಡು ವರ್ಷ ಆಗ್ತಾ ಬರ್ತಾ ಉಂಟು. ಇಂತಹ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ಅನೇಕ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಕಳೆದ ಒಂದೂವರೆ ಎರಡು ವರ್ಷದಿಂದ ನಿರಂತರ ಒಂದು ದಿವಸನೂ ಸಂಡೇ ಬಿಟ್ಟು ಪ್ರತಿಯೊಂದು ದಿವಸನೂ ಇಲ್ಲಿ ಟ್ರೈನಿಂಗ್ ಕಾರ್ಯಕ್ರಮ, ಒಂದಲ್ಲ ಒಂದು ರೀತಿಯ ಟ್ರೈನಿಂಗ್ ಕಾರ್ಯಕ್ರಮ ನಡೆಯುತ್ತಾ ಉಂಟು. ಅದರಲ್ಲಿ ಮುಖ್ಯವಾಗಿ digital literacy computer training program basic ಮತ್ತೆ ಅಡ್ವಾನ್ಸ್ಡ್ ಜಾಬ್ ಓರಿಯೆಂಟೆಡ್ ಕಾರ್ಯಕ್ರಮ. ಅಂದ್ರೆ ಇಪ್ಪತ್ತು ಅಭ್ಯರ್ಥಿಗಳಿಗೆ ನಮ್ಮ ಕಂಪ್ಯೂಟರ್ ಲ್ಯಾಬಿನಲ್ಲಿ ಒಂದು ಅವಕಾಶ ಇರ್ತದೆ. ಇಪ್ಪತ್ತು ಅಭ್ಯರ್ಥಿಗಳಿಗೆ ಒಂದು ತಿಂಗಳ ಕಾರ್ಯಕ್ರಮ ಬೇಸಿಕ್, ಒಂದು ತಿಂಗಳ ಕಾರ್ಯಕ್ರಮ ಅಡ್ವಾನ್ಸ್ಡ್, ಅಂದ್ರೆ ಜಾಬ್ ಓರಿಯೆಂಟೆಡ್ ಕಾರ್ಯಕ್ರಮ ನಿರಂತರವಾಗಿ ಆಲ್ ಕಾರ್ಗೋ ಸಂಸ್ಥಾ ಆಳ್ವರವರ ನೇತೃತ್ವದಲ್ಲಿ ನಾ ಈ ಕಾರ್ಯಕ್ರಮ ನಡೀತಾ ಉಂಟು. ಇದಕ್ಕೆ ನಾವು ಆಲ್ ಕಾರ್ಗೋ ಲಾಜಿಸ್ಟಿಕ್ ಕಂಪನಿಯವರಿಗೆ ನಾವು ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ಕಳೆದ ಒಂದೂವರೆ ವರ್ಷದಿಂದಲೂ ಅವರೇ ಈ ಒಂದು ಕಾರ್ಯಕ್ರಮವನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಶ್ರೀಯುತ ಶಶಿಕಿರಣ್ ಶೆಟ್ಟಿ ಅವರು ಆಲ್ ಕಾರ್ಗೋ ಚೇರ್ಮನ್ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಆರತಿ ಶೆಟ್ಟಿ ಅವರು, ಅವರು ನಮ್ಮ ಈ ಗ್ರಾಮೀಣ ಬಂಟರ ಸಂಘದ ವ್ಯಾಪ್ತಿಯಲ್ಲೇ ಹುಟ್ಟಿ ಬೆಳೆದವರು. ಸೊ ಆದ ಕಾರಣ ನಮ್ಗೆ ಒಂದು ಬಹಳ ಪ್ರೋತ್ಸಾಹ ಕೊಡ್ತಾ ಇರೋದು ಶ್ಲಾಘನೀಯ. ಸುತ್ತಮುತ್ತಲಿನ ಎಲ್ಲ ಕಾಲೇಜುಗಳಿಗೆ, ಮುಖ್ಯವಾಗಿ Nitte engineering college, Nitte polytechnic college, Nitte first grade college, Shirva Saint Mary's college, Shirva M S R S college, Bantakal engineering college, Beedinagudde I T I college, ಆ, manipal ದ ಎಂ I T ಇಲ್ಲಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಇಲ್ಲಿ ಎರಡೆರಡು ದಿವಸದ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಉಂಟು. ಅವರಿಗೆ ಎಂಟರ್ಪ್ರಿನಿಯರ್ಶಿಪ್ ಡೆವಲಪ್ಮೆಂಟ್ ಮತ್ತೆ ಕೆರಿಯರ್ ಗೈಡೆನ್ಸ್ ಪ್ರೋಗ್ರಾಮ್ ಅನ್ನು ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜ್, ನಿಟ್ಟೆ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟಿನ ಪ್ರೊಫೆಸರ್ಗಳಿಂದ ಹಾಗೂ ಮಾಹೆ manipal ಯೂನಿವರ್ಸಿಟಿಯ ಮತ್ತು T M A Pai management institute ಹಾಗೂ manipal ದ ಎಲ್ಲ ಸಂಸ್ಥೆಗಳ ಸ- ಸಹಭಾಗಿತ್ವದಲ್ಲಿ ಅಲ್ಲಿಯ ರಿಸೋರ್ಸ್ ಪರ್ಸನ್ ಇಲ್ಲಿ ಬಂದು, ಮಾತ್ರವಲ್ಲದೆ ಸರ್ಕಾರದಿಂದ D I C district industry ಸೆಂಟರ್ನ joint director, assistant director, ಹಾಗೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಪ್ರತಿನಿಧಿಗಳು, ರೂಡ್ಸೆಟ್ಟಿನ ರಿಸೋರ್ಸ್ ಟೀಮ್ ಇವರೆಲ್ಲ, ಹಾಗೆ ಲೀಡ್ ಬ್ಯಾಂಕಿನ ಮ್ಯಾನೇಜರ್ ಬಂದು ಇಲ್ಲಿ ಆ ಮಕ್ಕಳಿಗೆ, ನಾವು ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಹೇಗೆ ಇಂಟರ್ವ್ಯೂ ಫೇಸ್ ಮಾಡೋದು, ಹೇಗೆ ಅವರ ಲೀಡರ್ಶಿಪ್ ಇಂಪ್ರೂವ್ ಮಾಡೋದು, ಹೇಗೆ ಕಮ್ಯುನಿಕೇಶನ್ ಸ್ಕಿಲ್ ಇಂಪ್ರೂವ್ ಮಾಡೋದು, ಮತ್ತೆ ಯಾವ ತರದ ಜಾಬ್ ಆಪರ್ಚುನಿಟೀಸ್ ಉಂಟು, ಹೇಗೆ ಸ್ವ ಉದ್ಯೋಗ ಮಾಡ್ಬೋದು, ಇದರ ಬಗ್ಗೆ ಏನೆಲ್ಲ ಸರ್ಕಾರದಿಂದ ಮತ್ತು ಸರ್ಕಾರೇತರ ಸಂಸ್ಥೆಗಳಿಂದ ಬೆನಿಫಿಟ್ ಸಿಗ್ತದೆ, ಇದರ ಬಗ್ಗೆ ಎರಡೆರಡು ದಿವಸದ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡು ನಾವು ಮಾಡ್ತಾ ಇದ್ದೇವೆ. ಮಾತ್ರವಲ್ಲದೆ ನಾವು ಅಲೆವೂರು, ಮಣಿಪುರ, ಬೆಳ್ಳಿ ಮತ್ತು ಪಳ್ಳಿ ಗ್ರಾಮ ಪಂಚಾಯತ್, ಅಂದ್ರೆ ಈ ಗ್ರಾಮ ಪಂಚಾಯತ್ಗಳು ನಮ್ಮ ಗ್ರಾಮೀಣ ಬಂಟರ ಸಂಘದ ವ್ಯಾಪ್ತಿಯಲ್ಲಿ ಬರೋದು. ಇಲ್ಲಿಯ ಮಹಿಳೆಯರಿಗೆ, ಮುಖ್ಯವಾಗಿ ಮಹಿಳೆಯರನ್ನು ಆ ಸ್ವ ಉದ್ಯೋಗ ಮತ್ತೆ ಅವರ ಲೀಡರ್ಶಿಪ್ ಕೆಪಾಸಿಟಿ ಬಿಲ್ಡಿಂಗ್ ಹೇಗೆ ಮಾಡೋದು, ಅವರು ಮುಂದಿನ ತಮ್ಮ ಜೀವನವನ್ನು ಹೇಗೆ ಒಂದು ಒಳ್ಳೆ ರೀತಿಯಿಂದ ಮಾಡಬಹುದು ಎಂಬ ದೃಷ್ಟಿಯಿಂದ ಅವರಿಗೂ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಇದ್ದೇವೆ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमो।
ಈ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮ ಏನಿದೆ ಅತ್ಯಂತ ಮಹತ್ವಪೂರ್ಣವಾದ ಕಾರ್ಯಕ್ರಮ. ಈ ದಿನ ಈ ಒಂದು ಆಧುನಿಕ ಯುಗದಲ್ಲಿ ಅತ್ಯಂತ ಅವಶ್ಯಕವಾಗಿರುವಂತಹ ಕಾರ್ಯಕ್ರಮ ಇದು. ಈ ದಿನಗಳಲ್ಲಿ ತ ಕಂಪ್ಯೂಟರ್ ನೈಪುಣ್ಯತೆ ಅಥವಾ ತಾಂತ್ರಿಕ ನೈಪುಣ್ಯತೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಅಂತಹ ಒಂದು ಕಾರ್ಯಕ್ರಮವನ್ನ ಈ ಒಂದು ಟ್ರಸ್ಟ್ನ ವತಿಯಿಂದ ಬಹಳ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಪ್ರಾಸ್ತಾವಿಕವಾಗಿ ನುಡಿಗಳನ್ನ ಹೇಳ್ತಾ ಅಶೋಕ್ ಶೆಟ್ಟಿ ಅವರು ಇದರ ಒಂದು ಸಾಧನೆಗಳನ್ನ ಹೇಳುವಾಗ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಈಗಾಗಲೇ ಹದಿನಾಲ್ಕು ಬ್ಯಾಚ್ಗಳು, ಈಗ ಹದಿಮೂರನೇ ಬ್ಯಾಚ್ನವರಿಗೆ ನಾವೀಗ ಸರ್ಟಿಫಿಕೇಶನ್ ಕೊಡ್ತಾ ಇರುವಂಥದ್ದು. ಈಗ ಹದಿನಾಲ್ಕನೇ ಬ್ಯಾಚ್ನವರು ತರಬೇತಿನ ಪಡೀಲಿಕ್ಕೆ ರೆಡಿ ಇದ್ದಾರೆ.
ಯಾಕಪ್ಪ ಈ ಒಂದು ಕಂಪ್ಯೂಟರ್ ತರಬೇತಿ ಇವತ್ತಿನ ದಿನಗಳಲ್ಲಿ ಅತ್ಯಗತ್ಯ ಅಂತ ಹೇಳಿದ್ರೆ, ನಿಮ್ಗೆ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಿ ಕಂಪ್ಯೂಟರ್ ಒಂದು ಆ, ತರಬೇತಿ ಅಥವಾ ಕಂಪ್ಯೂಟರ್ ನೈಪುಣ್ಯತೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಈಗ ನಮ್ಮ ಸರ್ಕಾರಿ ಒಂದು ವಲಯದಲ್ಲೇ ತಗೊಳ್ಳೋದೇ ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಿ ಎಲ್ ಟಿ ಅಂತ ಒಂದು ಪರೀಕ್ಷೆ ಬಂದಿದೆ, ಅಂದ್ರೆ ಕಂಪ್ಯೂಟರ್ ಲಿಟರಸಿ ಟೆಸ್ಟ್. ಅದು ಅತ್ಯಗತ್ಯವಾಗಿ ಪಾಸ್ ಆಗ್ಲೇಬೇಕು. ಪಾಸ್ ಆದ್ರೆ ಮಾತ್ರ ನಿಮಗೆ ಇನ್ಕ್ರಿಮೆಂಟ್ ಅಂತ ಕೂಡ ಸರ್ಕಾರ ಅನೌನ್ಸ್ ಮಾಡ್ಬಿಟ್ಟಿದೆ. ಇದನ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಬೇಕು, ಈ ದಿನ ದಿನಗಳಲ್ಲಿ ಈ ಆಧುನಿಕ ಯುಗದಲ್ಲಿ ಎಷ್ಟು ಅಗತ್ಯ ಇದೆ ಕಂಪ್ಯೂಟರ್ ನೈಪುಣ್ಯತೆ ಅಂತ ಹೇಳಿ. ಮತ್ತೆ ನಿಮಗೆ ಎಂತ ನೀವು ಅದೃಷ್ಟವಂತರು ಅಂತ ಹೇಳಿದ್ರೆ, ಈ ಆಲ್ ಕಾರ್ಗೋನವರು ಸ್ಪಾನ್ಸರ್ ಮಾಡಿ ನಿಮಗೆ ಉಚಿತವಾಗಿ ಈ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಮೈಸ್ ಅನ್ನುವಂತಹ ಒಂದು ರೆಪ್ಯೂಟೆಡ್ ಕಂಪನಿಯ ಮೂಲಕ ನಿಮಗೆ ಫ್ಯಾಕಲ್ಟಿಗಳನ್ನ ಒದಗಿಸಿ ನಿಮಗೆ ಕಂಪ್ಯೂಟರ್ ತರಬೇತಿಯನ್ನ ಕೊಡ್ತಾ ಇರುವಂತದ್ದು. ನೀವು ಹೊರಗಿನ ಒಂದು ಪ್ರಪಂಚದಲ್ಲಿ ಹೋಗಿ ನೋಡಿದ್ರೆ ಎಷ್ಟು ಕಾಸ್ಟ್ಲಿ ಇದೆ ಈ ಒಂದು ಅವೈಲ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಆ, ಸಾವಿರಾರು ರೂಪಾಯಿಗಳನ್ನ ಕೊಟ್ಟು ನಾವು ಕಂಪ್ಯೂಟರ್ ತರಬೇತಿಯನ್ನು ಪಡ್ಕೊಳ್ಬೇಕಾದಂತಹ ಈ ದಿನಗಳಲ್ಲಿ ಈ ಒಂದು ಟ್ರಸ್ಟ್ನ ವತಿಯಿಂದ ನಿಮಗೆ ಉಚಿತವಾದಂತಹ ತರಬೇತಿ ಸಿಗ್ತಾ ಇದೆ. ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇನೆ, ಈ ಏನು ನಿಮಗೆ ಅವಕಾಶ ಒದಗಿ ಬಂದಿದೆ, ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಇದನ್ನ ಮಾತನಾಡ್ತಾ ಇನ್ನೂ ಅವ್ರು ಹೇಳಿದ್ರು, ನೀವು ಬದುಕಿಗೆ ಸಿದ್ಧಗೊಳಿಸ್ತಾ ಇದ್ದೀರಿ ಅಂದ್ರೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, ಅಥವಾ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗಿ ಅಗತ್ಯವಾದಂತಹ ಒಂದು ಇಂಗ್ಲಿಷ್ ಇರ್ಬೋದು, ಅಥವಾ ಇಂಟರ್ವ್ಯೂನ ಹೇಗೆ ಫೇಸ್ ಮಾಡೋದು ಅಂತ ಇರ್ಬೋದು, ಎಲ್ಲದರ ಬಗ್ಗೆ ನಿಮಗೆ ತರಬೇತಿಯನ್ನ ಕೊಟ್ಟು ಮುಂದಿನ ಜೀವನಕ್ಕೆ ಅಣಿಗೊಳಿಸಿ ನಿಮ್ಮನ್ನ ಹೊರಗಿನ ಪ್ರಪಂಚಕ್ಕೆ ಬಿಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಒಂದು ಮುಖ್ಯವಾಗಿ ಅಥವಾ ಸಂತೋಷಕರವಾದ ವಿಷಯ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಜಾಬ್ ಫೇರ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ ಅವರು. ಏನೇ ಆಗ್ಲಿ, ಎಶ್- ನೋಡಿದ್ದೇನೆ ಕೆಲವು ಕೋರ್ಸ್ಗಳನ್ನ, ನಿಮ್ಗೆ ಕೋರ್ಸ್ಗಳನ್ನ ಕಲಿಸ್ತಾರೆ, ಹೊರಗೆ ಬಿಟ್ಬಿಡ್ತಾರೆ, ನಿಮ್ಮ ಒಂದು ಹಣೆ ಬರಹ ನೀವು ಜಾಬ್ ಹುಡುಕೊಳ್ಳಿ ಅಂತ ಹೇಳಿ. ಆದ್ರೆ ಇಲ್ಲಿ ಎಷ್ಟು ಪಾಸಿಟಿವ್ ಆಗಿ ನಿಮ್ಮನ್ನ ಆ, ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಜಾಬ್ ಫೇರ್ಗಳನ್ನ ಮಾಡಿ ಅದರ ಮೂಲಕ ಕೂಡ ನಿಮಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ನಿಮ್ಗೆ ಅವಕಾಶಗಳನ್ನ ಒದಗಿ ಒದಗಿಸ್ತಾ ಇದ್ದಾರೆ. ಬಹಳಷ್ಟು ರೆಪ್ಯೂಟೆಡ್ ಕಂಪನಿಗಳು ಆ ಜಾಬ್ ಫೇರ್ ಅಲ್ಲಿ ಅಟೆಂಡ್ ಆಗಿ ಅವರು ಪ್ಲೇಸ್ಮೆಂಟ್ ನ ಮಾಡ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಉತ್ತಮವಾದಂತಹ ಅವಕಾಶ ನಿಮಗೆಲ್ಲರಿಗೂ ಸಿಗ್ತಾ ಇದೆ. ಆ, ಯಾರಾದ್ರೂ ಬೇಡ್ಲಿಕ್ಕೆ ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವಾಗ ಹಸಿವು ಅಂತ ಬಂದವರಿಗೆ ಒಂದು ಮೀನಿನ ಅಡಿಗೆಯನ್ನ ಮಾಡಿ ಬಡಿಸ್ತೀರಿ ಅಂತ ತಿಳ್ಕೊಳ್ಳಿ, ಮೀನ್ ಹಿಡ್ಕೊಂಬ ಮೀನಿನ ಒಂದು ಅಡಿಗೆಯನ್ನ. ಹಾಗೆ ಅವನು ಒಂದು ಹೊತ್ತಿನ ಹಸಿವನ್ನು ಮಾತ್ರ ನೀಗಿಸಿದ ಹಾಗೆ ಆಯ್ತು. ಅದರ ಬದಲಾಗಿ ಮೀನು ಹಿಡಿಯುವುದನ್ನೇ ಕಲಿಸಿ ಬಿಟ್ರೆ ಅವನಿಗೆ ಅಂತ ಒಂದು ಕಾರ್ಯ ಈ ಒಂದು ಟ್ರಸ್ಟ್ನ ವತಿಯಿಂದ ಇವತ್ತಾಗ್ತಾ ಇದೆ. ಜೀವನಕ್ಕೆ ಬೇಕಾಗಿರುವಂತದ್ದು ಒಂದು ಸ್ಕಿಲ್ ಅಥವಾ ಒಂದು ಕೌಶಲ್ಯ. ಆ ಕೌಶಲ್ಯವನ್ನು ಡೆವಲಪ್ ಮಾಡುವಂತಹ ಕಾರ್ಯ ಇವತ್ತು ಆಗ್ತಾ ಇದೆ. ತುಂಬಾ ಶ್ಲಾಘನೀಯವಾದಂತಹ ಕಾರ್ಯ. ಮೀನು ಹಿಡಿಯುವುದನ್ನ ಒಂದು ಕೌಶಲ್ಯವನ್ನಾಗಿ ನೀವು ಕಲ್ತ್ರೆ ನೀವೇ ಮೀನು ಹಿಡ್ಕೊಳ್ತೀರಿ, ಪ್ರ- ಇಡೀ ಜೀವನ ನೀವು ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಲೆ ಹಾಕ್ತೀರಿ, ಮೀನು ಹಿಡಿತೀರಿ, ನಿಮ್ಮ ಒಂದು ಮೀನನ್ನ ನೀವೇ ಸಂಪಾದನೆ ಮಾಡ್ಕೊಳ್ತೀರಿ. ಯಾರು ತಾನೇ ಎಷ್ಟು ದಿನ ಊಟ ಕೊಡ್ತಾರೆ ಅಲ್ವೇ? ನಮ್ಮ ಜೀವನ ನಾವೇ ರೂಪಿಸಿಕೊಳ್ಬೇಕು ಅಂದ್ರೆ ಕೌಶಲ್ಯಗಳು ಬೇಕು. ಇನ್ನೂ ಒಂದು ಮುಂದುವರೆದು ಹೇಳ್ತೇನೆ, ಬರೀ ಮೀನ್ ಹಿಡಿದು ಬಲೆ ಹಾಕಿ ಮೀ ಆ, ಬಲೆ ಹಾಕಿ ಮೀನ್ ಹಿಡಿದ್ರೆ ಸಾಕಾಗುದಿಲ್ಲ. ಆದ್ರೆ ನಾವು ಯಾವ್ದೋ ಒಂದು ಬಲೆ ಕೊಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಬಲೆ ಹರಿದು ಹೋದ್ರೆ ಮತ್ತೆ ನಿಮ್ಮ ಜ- ಒಂದು ಅಷ್ಟ ಮೀನು ಹಿಡಿಯುವ ಕೌಶಲ್ಯ ವ್ಯರ್ಥವಾಗ್ತದ.
ಅದಕ್ಕೆ ಹೇಳ್ತೀನಿ, ಆ ಬಲೆ ಹೆಣೆಯುವಂತಹ ಕೌಶಲ್ಯವನ್ನು ಕಲ್ತ್ಕೊಳ್ಳಿ, ಮೀನು ಹಿಡಿಯುವಂತಹ ಕೌಶಲ್ಯವನ್ನು ಕಲ್ತ್ಕೊಳ್ಳಿ, ನಿಮ್ಮ ಜೀವನವನ್ನು ನೀವು ರೂಪಿಸ್ಕೊಳ್ಳಿ. ಯಾವತ್ತೂ ಕೂಡ ನಾವು ಯಾರಾದ್ರೂ ಬೇಡ್ಲಿಕ್ಕೆ ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವಾಗ ಹಸಿವು ಅಂತ ಬಂದವರಿಗೆ ಒಂದು ಮೀನಿನ ಅಡಿಗೆಯನ್ನ ಮಾಡಿ ಬಡಿಸ್ತೀರಿ ಅಂತ ತಿಳ್ಕೊಳ್ಳಿ, ಮೀನು ಹಿಡ್ಕೊಂಡ್ ಮೀನಿನ ಒಂದು ಅಡಿಗೆಯನ್ನ, ಹಾಗೆ ಅವನು ಒಂದು ಹೊತ್ತಿನ ಹಸಿವನ್ನು ಮಾತ್ರ ನೀಗಿಸಿದ ಹಾಗೆ ಆಯ್ತು. ಅದರ ಬದಲಾಗಿ ಮೀನು ಹಿಡಿಯುವುದನ್ನೇ ಕಲಿಸಿ ಬಿಟ್ರೆ ಅವನಿಗೆ.
ಇಡೀ ವಿಶ್ವ ಬಂಟರ ಸಂಘದ ವ್ಯಾಪ್ತಿಯಲ್ಲಿ ಪ್ರಪ್ರಥಮ ಬಾರಿಗೆ ಸಾಮಾಜಿಕ ಚಿಂತನೆಯೊಂದಿಗೆ ನಮ್ಮ ಏನು ಇಂದಿನ ನಮ್ಮ ದೇಶದಲ್ಲಿ ಯುವಕರು ಯುವತಿಯರು ಉದ್ಯೋಗಕ್ಕಾಗಿ ಪರದಾಡುವಂಥ ವ್ಯವಸ್ಥೆ ಇದೆ. ತಾನು ಎಷ್ಟು ಕಲಿತರೂ ಕೂಡ ನಮಗೆ ನಮ್ಮ ಶಿಕ್ಷಣಕ್ಕೆ ತಕ್ಕಂಥ ಉದ್ಯೋಗ ಸಿಗ್ತಾ ಇಲ್ಲ ಎಂಬ ಏನು ಕೊರಗಿದೆ, ಇದನ್ನು ದೂರೀಕರಿಸಬೇಕು ಎಂಬ ಉದ್ದೇಶದಿಂದ ನಮ್ಮ ಅಶೋಕ್ ಶೆಟ್ಟರವರು, ಅವರು ಒಬ್ಬ ಉನ್ನತ ವಿದ್ಯೆಯನ್ನು ಪಡೆದವರು, ಅವರು ಕೂಡ ಗೋಲ್ಡ್ ಮೆಡಲಲ್ಲೇ ಕಲಿತವರು, ಉನ್ನತ ಸ್ಥಾನದಲ್ಲಿದ್ದಾರೆ. ಅವರ ಚಿಂತನೆಯೊಂದಿಗೆ ಎಲ್ಲ ಬಂಟರ ಸಂಘದ ಅವರ ಪದಾಧಿಕಾರಿಗಳು, ಅಧ್ಯಕ್ಷರು ಸೇರಿ ಒಂದು ಅದ್ಭುತವಾದಂಥ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮವನ್ನು ನಿರಂತರವಾಗಿ ಒಂದೂವರೆ ವರ್ಷದಿಂದ ನೀಡಿಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಅನೇಕ ನಮ್ಮ ಸಕ್ಸಸ್ಫುಲ್ ಉದ್ಯಮಿಗಳು ಅದರ ಅವರ ಹಿಂದೆ ಅವರಿಗೆ ಸಹಕಾರ ನೀಡ್ತಾ ಇದ್ದಾರೆ. ಅವರ ಉದ್ದೇಶ ಇಷ್ಟೇ, ಈಗಾಗಲೇ ತಹಶೀಲ್ದಾರ್ ಅವರು ಎಲ್ಲ ವಿಚಾರ ಹೇಳಿದ್ದಾರೆ, ಆದ್ದರಿಂದ ನಾವೇನು ಜಾಸ್ತಿ ಮಾತಾಡಬೇಕಾಗಿಲ್ಲ. ತಹಶೀಲ್ದಾರ್ ಅವರು ಬಹಳ ಅರ್ಥಪೂರ್ಣವಾಗಿ ಅವರ ಅವರು ಮಾತು ಜಾಸ್ತಿ ಆಗಿರ್ಬೋದು, ಆದರೆ ಅದರಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಸಾರಾಂಶ ಇದೆ. ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಒಬ್ಬ ಮನುಷ್ಯ ಆತನಿಗೆ ಗುರಿ ಇರಬೇಕು, ಛಲ ಇರಬೇಕು. ನಾವು ಯುವಕರು ಮುಂಚೆ ಈ ರೀತಿ ಯಾರಿಗೂ ಕಂಪ್ಯೂಟರ್ ಶಿಕ್ಷಣ, ನಮಗೆ ಈಗ ಕೂಡ ಕಂಪ್ಯೂಟರ್ ಗೊತ್ತಿಲ್ಲ. ಕಂಪ್ಯೂಟರ್ ಶಿಕ್ಷಣ ಅಥವಾ ಉಚಿತವಾಗಿ ಕೊಡುವಂಥದ್ದು, ತರಬೇತಿ ಕೊಡುವಂಥದ್ದು ಯಾರೂ ಇರಲಿಲ್ಲ. ನಾವೆಲ್ಲ ಶಾಲೆಗೆ ಹೋಗಿ ಶಾಲೆಗೆ ಹೋಗುವುದೇ ಕಷ್ಟದಲ್ಲಿ. ಆಗ ತುಂಡ ಈಗ ಅಶೋಕ್ ಶೆಟ್ಟರು ಇಂಜಿನಿಯರ್ ಆಗಿದ್ದಾರೆ. ಆಗ ಕೂಡ ಅವರಲ್ಲಿ ಒಂದು ಛಲ ಇತ್ತು. ಆಗ ಕಂಪ್ಯೂಟರ್ ಇರಲಿಲ್ಲ, ಕೈಯಲ್ಲೇ ಬರಿಬೇಕಿತ್ತು, ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಮೆಸೇಜ್ ಬರ್ತಾ ಇರಲಿಲ್ಲ. ಆದರೆ ಜ್ಞಾನ ಇತ್ತು, ಬುದ್ಧಿ ಇತ್ತು.
ಮನುಷ್ಯ ಬುದ್ಧಿವಂತಿಕೆಯಿಂದ ಏನನ್ನೂ ಸಂಪಾದನೆ ಮಾಡಬಹುದು. ಪ್ರಾಮಾಣಿಕತೆ ಮತ್ತು ಶ್ರದ್ಧೆ ಆತನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಸಂಸ್ಕಾರವನ್ನು ಬೆಳೆಸಿಕೊಳ್ಬೇಕು. ಅಬ್ದುಲ್ ಕಲಾಂ ರವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಈ ದೇಶದ ಶ್ರೇಷ್ಠ ವಿಜ್ಞಾನಿ ಆದರು, ಈ ದೇಶದ ರಾಷ್ಟ್ರಪತಿ ಆದರು. ಆದರೆ ಅವರ ಜೀವನದ ಹಿಂದಿನ ವಿಚಾರವನ್ನು ಕಂಡಾಗ ನಮಗೆ ದುಃಖ ಬರ್ತದೆ. ಅವರಿಗೆ ಮೂರು ಹೊತ್ತಿನ ಊಟಕ್ಕಿರಲಿಲ್ಲ. ಅವರು ಒಂದೇ ಬಟ್ಟೆಯಲ್ಲಿ ಒಂದು ವಾರ ಕಳೀತಾ ಇದ್ರು, ಹರಕು ಮರಕು ಬಟ್ಟೆಯಲ್ಲಿ. ಕರೆಂಟ್ ಇರಲಿಲ್ಲ ಮನೆಯಲ್ಲಿ. ಆದರೆ ಬಹಳಷ್ಟು ಶ್ರಮಪಟ್ಟು ಓದಿದರು. ನಾನು ಈ ದೇಶಕ್ಕೆ ಏನನ್ನಾದರೂ ಮಾಡಬೇಕು ಎಂಬ ಛಲವನ್ನು ಪಡೆದರು. ಏನಾದರೂ ದೇಶದ ಅತ್ಯುನ್ನತ ವಿಜ್ಞಾನಿ ಆದರು.
ಮೊದಲನೇದಾಗಿ ನಾನು ಅಶೋಕ್ ಶೆಟ್ಟಿ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಬೇಕು. ಯಾಕಂದರೆ ನಮಗೆ ನನಗೆ ಈಗಲೂ ಅನಿಸ್ತಾ ಇದೆ, ಈ ನಿನ್ನೆ ಮೊನ್ನೆ ಈ ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ದು ಅಂತ. ಎರಡು ವರ್ಷ ಹೇಗೆ ಕಳೆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ. ಅಷ್ಟು ಚೆನ್ನಾಗಿ, ಅಷ್ಟು ಸ್ಮೂತಾಗಿ ಅವರು ಕಾರ್ಯಕ್ರಮಗಳನ್ನು ಅವರು ಮತ್ತು ಅವರ ತನ್ ತಂಡ ಬಹಳ ಚೆನ್ನಾಗಿ ಅದನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ಅಭಿನಂದನೆ ಅಂತ ಹೇಳಲೇಬೇಕು ನಿಜವಾಗ್ಲೂ. ಅವರನ್ನು ಅವರು ಪ್ರೆಸೆಂಟ್ ಮಾಡಿದ ಒಂದು ರೀತಿ ಬಹಳ ಚೆನ್ನಾಗಿತ್ತು. ಇಲ್ಲಿಗೆ ಕರ್ಕೊಂಡು ಬಂದು ನಮ್ಮನ್ನು ಎಲ್ಲ ಸೆಟಪ್ ತೋರಿಸಿ, ಆಮೇಲೆ ಹೇಗೆ ಅವರು ಈ ಕೋರ್ಸನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ, ಮೈಸ್ ಜೊತೆ ಹೇಗೆ ಅವರು ಬಾಂಧವ್ಯನ ಇಟ್ಕೊಂಡಿದ್ದಾರೆ ಅಂತ ಹೇಳಿ ನಮಗೆ ಆ ಕಾನ್ಫಿಡೆನ್ಸನ್ನು ತರಿಸಿ, ನಮಗೆ ಅಂದರೆ ನಮ್ಮ ಹೆಡ್ ಆಫೀಸ್ನ ಎಲ್ಲ ಒಂದು ಆಫೀಸರ್ಸ್ಗೆ ಕಾನ್ಫಿಡೆನ್ಸನ್ನು ತರಿಸಿ ಮಾಡಿದ ರೀತಿ ಬಹಳ ನಾನು ಶ್ಲಾಘನೀಯ ಅಂತ ಹೇಳಬೇಕು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಗೆ ಯಾವತ್ತೂ ಆ ಕಾನ್ಫಿಡೆನ್ಸ್ ಇರಲೇಬೇಕು ನಮಗೆ.
ಗೋಲನ್ನು ರೀಚ್ ಆಗ್ಬೋದು ಎನ್ನುವ ಬಗ್ಗೆ ನಮ್ಮ ಸವಿಸ್ತಾರ ಆಳ್ವ ಅವರು ನಿಮಗೆ ತಿಳಿ ಹೇಳಿದ್ದಾರೆ. ಸವಿಸ್ತಾರ ಆಳ್ವವರೇ, ನಿಮ್ಮ ಈ ಸಹಕಾರ, ನಿಮ್ಮ ಈ ಕಂಪನಿಯ ಸಹಕಾರ ಇಲ್ಲದಿದ್ದರೆ ನಾವು ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ವೇನೋ.
ಧನ್ಯವಾದಗಳು ನಿಮಗೆ.